Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ನಾನು ಒಂದು ವಿಂಟರ್ ಟೀನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ರೀತಿ ಚಳಿಗಾಲದಲ್ಲಿ ಮಾಡಿ ಕುಡಿಯೋದ್ರಿಂದ ನಾವು ಒಂಥರ ಫ್ರೆಶ್ ಆಗಿ ಕೂಡ ಇರ್ಬೋದು. ನೋಡಿ, ನಾನು ಈ winter tea ಮಾಡೋದಕ್ಕೆ ಇವಾಗ ನಾನು ಒಂದು ಗ್ಲಾಸ್ ಜಾರ್ ಒಳಗಡೆ ಒಂದು ಎರಡು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನಂತರ ಒಂದು strawberry ನ ಯೂಸ್ ಮಾಡ್ತಾಯಿದ್ದೀನಿ. ನಂತರ ಎರಡು lemon ಸ್ಲೈಸ್ನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ orange ಇದೆ ಅಲ್ವಾ, ಅದನ್ನು ಕೂಡ ನಾನು ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇದು Rosemary, ಇದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು, ಒಂದು ಟೀಗೆ ಒಂದು ಒಳ್ಳೆ ಫ್ಲೇವರ್ನ ಇದು ಕೊಡುತ್ತೆ. ನಂತರ ಒಂದು ತುಂಡು ಚಕ್ಕೆ ಮತ್ತು ಒಂದು ಲವಂಗನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಮತ್ತು ಈ ಕಂಟೈನರ್ ಇದೆಯಲ್ವ, ಇದರೊಳಗಡೆ ನಾನು ಟೀ ಪುಡಿನ ಹಾಕ್ಕೊಂಡು ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ನೀವು ಟೀ ಬ್ಯಾಗ್ ಬರುತ್ತಲ್ವ, ಅಂದರೆ ಪ್ಯಾಕೆಟಲ್ಲಿ ಬರುತ್ತಲ್ವ ಟೀ ಪುಡಿ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ಇಷ್ಟನ್ನು ಹಾಕಿ ಲಿಡ್ಡೆಲ್ಲ ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು ಇವಾಗ ಕುದಿಸ್ಕೊಳ್ಳೋಣ. ತುಂಬಾ ಒಳ್ಳೆಯದು ಈ ರೀತಿ ಚಳಿಗಾಲದಲ್ಲೆಲ್ಲ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಒಂದು ಐದು ನಿಮಿಷ ಇದು ಕುದೀಲಿ. ಒಂದು ಕುದಿ ಅಥವಾ ಎರಡು ಕುದಿ ಬಂದರೆ ಸಾಕು. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ಇವಾಗ ಇದು ಆಲ್ಮೋಸ್ಟು ರೆಡಿಯಾಗಿದೆ. ನೋಡಿ, ಫುಲ್ಲು ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ನಾನು ಟೀ ಪುಡಿ ಕಂಟೈನರ್ನ ರಿಮೂವ್ ಮಾಡ್ತಾಯಿದ್ದೀನಿ. ಅದೇ ಕಂಟೈನರಲ್ಲಿ ಕೂಡ ನೀವು ಫ್ರೂಟ್ಸ್ನ ಕೂಡ ಹಾಕಿ ಮಾಡ್ಕೋಬೋದು ಈ ರೀತಿ. ಇದ್ರ ಜೊತೆಗೆ ನೀವು ಬರ್ ಚೆರಿ ಬರುತ್ತಲ್ವ, ಆ ಚೆರಿ ಆ ಹಣ್ಣನ್ನು ಕೂಡ ನೀವು ಯೂಸ್ ಮಾಡಿ ಮಾಡ್ಬೋದು. ನಾನು ಚೆರಿನ ಹಾಕಿಲ್ಲ, ಇಲ್ಲಿ ಇದ್ದಂಥ ಉಳಿದಿದ್ದಂಥ ಐಟಮ್ಸ್ನ ಹಾಕಿ ಮಾಡಿದ್ದೀನಿ. ಇವಾಗ ನಾನು ಒಂದು ಗ್ಲಾಸ್ಗೆ ಇದನ್ನು ನಾನು ಈ ರೀತಿ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಲ್ಲ ಇದಕ್ಕೆ ಯೂಸ್ ಮಾಡ್ಬಾರ್ದು, ಜೇನುತುಪ್ಪನೇ ಯೂಸ್ ಮಾಡಬೇಕು. ನೋಡಿ, ಇವಾಗ ಈ ಟೀ ರೆಡಿಯಾಗಿದೆ. ನಾನಂತೂ ಇದನ್ನು ಬೆಳಿಗ್ಗೆ ಸಾಯಂಕಾಲ ಎಲ್ಲ ಈ ಚಳಿಗಾಲದಲ್ಲಿ ಮಾಡ್ಕೊಂಡು ಕುಡಿತಾ ಇರ್ತೀನಿ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಒಂಥರ ಫ್ರೆಶ್ ಆಗಿ ಕೂಡ ಇದನ್ನು ಕುಡಿಯೋದ್ರಿಂದ ಫೀಲ್ ಮಾಡ್ಬೋದು. ತುಂಬಾ ಒಳ್ಳೆಯದು, ಚೆನ್ನಾಗಿರುತ್ತೆ. ಎಲ್ಲರೂ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ, ನಿಮ್ಗೆ ಖಂಡಿತ ಇಷ್ಟಪಡ್ತೀರಾ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅಮ್ಕೋದನ್ನು ಮರಿಬೇಡಿ.